ಪತಿವ್ರತ ಧರ್ಮದ ಪ್ರಕಾರ ಹೆಣ್ಣು ಮಕ್ಕಳಾಗಿ ಹುಟ್ಟಿ ಬಂದ ಮ್ಯಾಲ
ಹಾ, ಏನ್ ಮಾಡ್ಬೇಕು? ಬಂದ್ ಮಗ್ಲಾಕೊಂಡ್ಬೇಕು.
ಒಂದು ವರ್ಷ ಹೋಯ್ತು, ಎರಡು ವರ್ಷ ಹೋಯ್ತು, ಮೂರು ವರ್ಷ ಹೋಯ್ತು, ಹತ್ತು ವರ್ಷ ಆಯ್ತು, ಮಕ್ಕಳಾಗಲಿಲ್ಲ.
ಹಾ ಹಾ, ಎಷ್ಟು ವರ್ಷ ಆಯ್ತು? ಹಾ ಹಾ, ಮಕ್ಕಳಾಗ್ಲಿಲ್ಲ, ಯಾರು ತಟ್ಟ ಕೌದಿ ಹರಿದ್ರು.
ಮಕ್ಕಳಾಗಲಾಗಕ್ಕಾಗಿ ಹೆಂಡತಿ ಹೇಳ್ತಾಳ, ಎಲ್ಲೋ ಪರಮಾತ್ಮ ಈ ಭೂಮಿಯ ಮೇಲೆ ಬಂದು ಮುಂಜಾನೆ ಎದ್ದು ಹಿತ್ತಲಲ್ಲಿ ಒಟ್ಟಿರ್ತಕ್ಕಂಥ ಕುಳಬಾನ ನೋಡಬಾರದು,
ಹಾ, ಏನ್ ಮಾಡ್ಯಾರ? ಏನಂತ? ಓ ಹಾ ಆಹಾ, ಕುರ್ಬಾನ ಮಾಡಬಾರ್ದ.
ಊರ ಮುಂದೆ ಒಣಗಿರ್ತಕ್ಕಂಥ ಗಿಡ ನೋಡಬಾರದು,
ಹೌದು, ಗಿಡ ನೋಡಬಾರ್ದ,
ಅತ್ತಿ ಮನೆಯ ನಡಿಗೆ ನಡಿಲಾಕ ಬಂದಿರತಕ್ಕಂಥ
ಬಾಂಜಿ ಸಸಿ ನೋಡಬಾರ್ದ,
ಬಂಜಿಯಾಗಿ ತಿರುಗುವಂತ ಹೆಣ್ಣಿನ ಮುಖ ಸಹಿತ ನೋಡಬಾರದು.
ಅವೆಲ್ಲ ಶಾಪ ಅವು ಹೆಂಗಸರು.
ಅಂತ ಮಾತುಗಳನ್ನ ಯಾವ ಗೊಲಬಾವಿ ರೇಖಾ ಬೆಳಗಿನ ಜಾವಕ್ಕೆ ಎದ್ದು ಹೇಳ್ತಿದ್ರು ಗಂಡನ ಮುಂದ,
ಹಾ, ಏನಂತ ಹೇಳೋ ಮನ್ಯಾಗ?
ಹೌದಿಲ್ಲ?
ಹಾ ಹಾ, ಏನಂತ ಹೇಳ್ಯಾನ?
ಆವಾಗ ಗಂಡ ಹೇಳ್ತಾನ, ಆಕಳ ತುಪ್ಪದಿಂದ ಯಜ್ಞ ಮಾಡಿದ್ದಾದ್ರ,
ಹಾ ಹಾ, ಆಕಳ ತುಪ್ಪದಿಂದ ಯಜ್ಞ ಮಾಡಿದ ಆದ್ರ,
ಗೋಗಳ ತುಪ್ಪದಿಂದ ಒಂದು ಯಜ್ಞ ಮಾಡಿದ್ದಾದ್ರ ನಮ್ಮ ಹೊಟ್ಟೆಯಿಂದ ಮಕ್ಕಳಾಗ್ತಾವು ಅಂತೇಳಿ ಋಷಿಮುನಿಗಳು ಹೇಳ್ಯಾರ.
ಹಾ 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 ಹೇಳ್ಯಾರ.
ಅದಕ್ಕೆ ಇವತ್ತಿನ ದಿವಸ ಹತ್ತು ವರ್ಷ ಆಯ್ತು, ಮಕ್ಕಳಾಗಿಲ್ಲ.
ಹೌದ್, ಹಾ, ಮಕ್ಕಳಾಗಿಲ್ಲ.
ಇಬ್ಬರೂ ಕೂಡಿಕೊಂಡು ಹೋಗಿ ಅಡಿ ಒಳಗ ಒಂದು ವ್ರತ ಮಾಡಿ ಈ ಬಂಜೆಂಬ ಶಬ್ದವನ್ನ ಬಯಲು ಮಾಡಿಕೊಂಡು ಬಿಡು ಅಂತ ಹೇಳಿ ಗಂಡ ಹೆಂಡತಿಗೆ ಹೇಳ್ತಾನ.
ಹಾ, ರಥ ಮಾಡಿ ಹೌದು ಹೌದ್ರಿಪ್ಪ, ಬರಾಬರಿ ಐತ್ಲ.
ಹೌದಿಲ್ಲ?
ಹೌದ್,
ಆದ್ರೆ ಗಂಡನ ಮಾತನ್ನ ಮೀರಬಾರದು, ಮೀರುವಂತ ಹೆಣ್ಣ ಮಗಳ ಹುಟ್ಟಬಾರದು.
ಹಾ, ಹೌದು, ಹುಟ್ಟಬಾರ್ದು.
ಹೌದಿಲ್ಲ?
ಹೌದ್,
ಕುಡ್ಡ ಇರಲಿ, ಕುಂಟೆ ಇರಲಿ, ಗಂಟ ಮೂತಿ ಗಂಡ ಇರಲಿ, ಪತಿಯೇ ಪರಮಾತ್ಮ ತಿಳ್ಕೊಂಡು ಯಾವ ಹೆಣ್ಣು ಮಕ್ಕಳು ಗಂಡನ ಪಾದ ಸೇವೆ ಮಾಡ್ತಾರ,
ನಮ್ಮ ಸಾಯಂತ ಕುಡ್ಕ ಇರಲ್ಲಕ್ಕ.
ಈ ಭೂಮಿ ಮೇಲೆ ಹುಟ್ಟಿ ಬಂದು ಸೂರ್ಯ ಚಂದ್ರನವರೆಗೆ ಹರಿವ ಹರಿವ ಹೌದಿಲ್ಲ?
ಹೌದ್, ಹಾ
ಪಾರೊಂದು ಪೋರಿ ಇರುವರೆಗೂ, ಹೌದಿಲ್ಲ?
ಹಾ, ಹೌದು
ಭೂಮಿ ಮ್ಯಾಲ ಹೆಣ್ಣು ಮಕ್ಕಳ ಕೀರ್ತಿ ಅಜರಾಮರವಾಗಿ ಉಳಿತದ.
ಹಾ, ಹೌದು ಹೌದು.
ಗಂಡನಿಗೆ ಮೋಸ ಮಾಡಿ, ಹೌದಿಲ್ಲ?
ಅಡೇ ಅದ
ಕಾಮಕ್ಕೆ ಕಣ್ಣಿಲ್ಲ, ಪ್ರೇಮಕ್ಕೆ ಕೊನೆಯಿಲ್ಲ, ಇಂಥ ಗಂಡನಿಂದ ನನಗೆ ಮಕ್ಕಳಾಗುವುದಿಲ್ಲ ಅಂತ ತಿಳ್ಕೊಂಡು ಈಕೆ ಮಾಡುವಂತ ವ್ಯವಹಾರಗಳ ಬೇರೆ ಇದ್ದು ಭಕ್ತಿ ಅಂತಕ್ಕಂಥದ್ದು ಗಂಡನ ಮ್ಯಾಗ ಇದ್ದಿರ್ಕಿಲ್ಲ,
ತಿಳ್ಕೊಂಡೇನ್ ಮಾಡ್ಯಾರ? ಹೌದು ಹೌದು, ಈಕಿನ ಆಶೆ ಗಂಡನ ಮೇಲೆ.
ಹೌದಿಲ್ಲ?
ಹೌದು, ಹಾ,
ಆವಾಗ ಹೆಂಡತಿ ಮನಸ್ಸನ್ನು ಪರೀಕ್ಷೆ ಮಾಡಬೇಕಂತ ಹೇಳಿ ಇವ ಗಂಡ ಒಂದು ನಾಟಕ ಮಾಡಿ ಈಕಿನ ಕರ್ಕೊಂಡ ಅಡವಿಗೆ ಹೋಗಿದ್ದ, ಹೌದಿಲ್ಲ?
ಏನ್ ಮಾಡ್ಯಾರ ಗಂಡ? ಹಾ, ಗುಡ್ಡ ಗುಡ್ಡಕ್ಕ. ಹೌದು ಹೌದು.
ಗುಡ್ಡದಾಗ ಹೋಗಿ ಇಲ್ಲಿ ಅಡವಿ ಬೆಕ್ಕ ಬಾಳದವು,
ಹಾ, ಅಡವಿ ಬೆಕ್ಕ ಬಾರದು.
ಜರ ಈ ಆರ್ತಿ ಒಳಗೆ ಹಾಕಿರ್ತಕ್ಕಂಥ ತುಪ್ಪ ಬೆಕ್ಕ ಕುಡಿದು ಹೋಯ್ತಂದ್ರ
ಆರ್ತಿ ಒಳಗಿರ್ತಕ್ಕಂಥ ತುಪ್ಪ ಬೆಕ್ಕು ಕುಡಿದು ಹೋದ್ರ
ನಾವು ಮಾಡುವಂತ ವ್ರತ ಹಾಳಾಗಿ ಹೋಗ್ತದ, ನಾವು ಮಾಡಿರ್ತಕ್ಕಂಥದ್ದು ವ್ಯರ್ಥ ಆಗ್ತದ.
ಹೌದು ಹೌದು. ಹಾ ಹೌದು.
ಅದಕ್ಕ ನಾನು ಇದೇ ಹೊರಗೆ ಹೋಗಿ ಅಡವಿ ಒಳಗ ನಾನು ಮೂತ್ರ ಹೋದ ಬರ್ತೀನಿ, ನಾನು ಕಾಲ್ಮಡಿ ಮಾಡಿ ಬರ್ತೀನಿ, ಅಲ್ಲಿ ಮಟ್ಟ ಈ ಆರ್ತಿ ನೋಡ್ಕೋತಕೊಂಡ್ರು ಬೆಕ್ಕ ಬಹಳ ಕೆಟ್ಟದವು ಅಂತ ಹೇಳಿದ.
ಹಾ ಹೊರ ಹೋಗಿ ಹೌದು. ಹಾ ಹೌದು ಹೌದಪ್ಪ, ಹೌದು, ಬರಾಬರಿ ಐತಿ ನಿಂದ.
ಉಡಾಳ ಬೆಕ್ಕುಗಳು ಇದ್ದು ಇಲ್ಲಿ,
ಹಾ, ನಾಲ್ಕು ಕಾಲಿನು, ಎರಡು ಕಾಲಿನು, ಆರು ಕಾಲಿನು.
ಹೌದಿಲ್ಲ?
ಹೌದ್.
ಆವಾಗ ಪತಿದೇವ ಆದ್ರೂ ಆಗಲಿ
ಒಂದ್ ಹೊಟ್ಟೆ ನಾವು ಬೆಕ್ಕ ಇಲ್ಲಿ ತಳಗಿಳಿತ.
ನಾನು ಆರ್ತಿ ಕಾವಲ ಮಾಡ್ತೀನಿ, ನೀವು ಕಾಲು ಮಾಡದ ಬರ್ರಿ ಅಂತಂದು.
ಹಾ ಹೌದು. ಹಾ ಹೌದ್.
ಆವಾಗ ಹೋಗಿ ಏನು ಮಾಡಿದಂದ್ರ ಅವನ ಹೆಂಡತಿಗೆ ಕಾಣಲ್ಲದಂಗ ಒಂದು ಗಿಡದ ಮರಿಗೆ ನಿಲ್ತಾನ.
ಏನ್ ಮಾಡ್ಯಾರು? ಹಾ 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 ಗಿಡದ ಮರಿಗೆ ನಿಲ್ತಾನೆ.
ಏನು ಗಂಡನ ಮ್ಯಾಲ ಭಕ್ತಿ ವಿಶ್ವಾಸ ನಂಬಿಕೆ ಐತೋ ಏನಿದೆ ಡಾಂಬಿಕ ಭಕ್ತಿ ಮಾಡಾಕತ್ತಾಳ ಅಂತಕ್ಕಂಥದ್ದು ಪರೀಕ್ಷೆ ಮಾಡ್ತಾನ,
ಆಯ್ತು. ಏನತ್ವಾ ಈಗೆಲ್ಲ ಡಾಂಬಿಕ್ ಅದಾವಲ್ಲ ಈಗ.
ಹೌದಿಲ್ಲ?
ಹೌದು ಹೌದು.
ಆವಾಗ ಇನ್ನು ಇವು ಊರಾಗ ಕಾಲು ಮಡದ ಬರಬೇಕಾದ್ರೆ ಲೇಟ್ ಆಗ್ತದ, ಹೌದಿಲ್ಲ?
ಹಾ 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 ಐದು ನಿಮಿಷ. ಹೌದು.
ಒಂದು ಅರ್ಧ ತಾಸು ಹೋಗಬಹುದು, ಹೌದಿಲ್ಲ?
ಹಾ ಹೌದು ಹೌದು.
ಹೊರಗೆ ಹೋಗಿ ಬರೋದ್ರೊಳಗಾಗಿ ನನ್ನ ಕೆಲಸನ ಮುಗಿಸ್ಕೊಂಡ್ಬರ್ಬೇಕಂತ ಹೇಳಿ ಅಡವಿ ಒಳಗ ಆರ್ತಿ ಬಿಟ್ಟ ಒಂದು ಊರು ಒಳಗೆ ಹೋಗಿ
ಹಾ ಏನಾಗೈತಿ? ಅಡಿ ಹಾ ಏನ್ ಮಾಡ್ಯಾರ? ಹೋಗಿ
ಏನು ಮಾಡಿ ಬಂದಳು?
ಏನ್ ಮಾಡ್ಯಾಳ್ರಿಪ್ಪ?
ಸರ್ಸ ಸಲ್ಲಾಪವನ್ನಾಡಿ ತನ್ನ ಕಾಮದ ಪಿತ್ತ ನೆತ್ತಿಗೇರಿತ್ತು.
ಆಹಾ ಏರಿತ್ತು.
ಆ ನೆತ್ತಿಗೆ ಏರತಕ್ಕಂಥ ಪಿತ್ತವನ್ನು ತೆಳಗಿಳಿಸಿಕೊಂಡು ಹೊಳ್ಳಿ ಬರ್ತಾಳ.
ಬಾಳೆ ಬರೋಕೆ ಏನಾಗೈತಿ ಬಾಳೆ?
ಹೊಳ್ಳಿ ಬರುವುದರೊಳಗಾಗಿ ಇನ್ನು ನನ್ನ ಗಂಡ ಬಂದದ್ದಂದ್ರೆ ನನಗೆ ಮರ್ಯಾದೆ ಹೋಗ್ತದ.
ಹಾ ಹೌದ್. ಹಾ
ನೋಡ್ಕೋತ ನೋಡ್ಕೋತ ಆಕಿ ಬರೋ ತಕ್ಕ ಇವ ಅಲ್ಲಿ ಬಂದಿರಕ್ಕಿಲ್ಲ, ಗಿಡದ ಮರಿಗೆ ನಿಂತಿದ್ದ.
ಹಾ ಗಿಡದ ಮರಿಗೆ ನಿಂತ ನೀವು. ಹೌದು.
ಯಾವಾಗ ತನ್ನ ಕೆಲಸವನ್ನು ಮುಗಿಸಿಕೊಂಡು ಬಂದು ಆರತಿ ನೋಡ್ತಾಳ,
ಹಾ ಆರ್ತ್ಯಾಗಿಂದೆಲ್ಲ.
ಆರತಿ ಒಳಗಿನ ತುಪ್ಪ ಬೆಕ್ಕ ಕುಡಿದು ಡಬ್ಬು ಕೆಡಿ ಹೋಗಿ ಬಿಟ್ಟಿತ್ತು.
ಹೌದು, ಡಬ್ಬಾಕಿ ಹೋಗೈತೆ ಅದು.
ಡಬ್ಬು ಕೆಡಿ ಹೋಗಿತ್ತು.
ಹಾ ಏನ್ ಮಾಡ್ಯಾಳ?
ಇನ್ನು ನನ್ನ ಗಂಡ ಬಂದಂದ್ರ ನನ್ನ ಬಡದು ಕೊಲ್ತಾನ.
ನಾನು ಬಿಡಂಗಿಲ್ಲ. ಹೌದಾ?
ತುಪ್ಪ ಎಲ್ಲಿ ಹೋಯ್ತಂದ್ರ ಅವನಿಗೆ ಹೇಳಿಕೆ ಉತ್ತರ ಇಲ್ಲ.
ಇಲ್ಲ.
ಆವಾಗ ಏನು ಮಾಡಿದಳು?
ಇದೇನು ಮಾಡೈತಿ ಹುಚ್ಚಿ?
ಭೂಮಿ ಮ್ಯಾಲ ಹುಟ್ಟಿ ಬಂದ ಹೆಣ್ಣು ಮಕ್ಕಳು ಎಂಥವ್ರು ಹುಟ್ಟ್ರೆ ಮಣಿತಾನ ಉದ್ಧಾರ ಆಕ್ಕವು,
ಹಾ ಎಂತವ್ರು ಹುಟ್ಟ್ರಿ ಹಾಕವು,
ಇಂಥವ್ರು ಹುಟ್ಟ್ರೆ ಉದ್ಧಾರ ಆಗ್ತಾವು.
ಇಂಥವ್ರು ಹುಟ್ಟ್ರಿ ಅಳಗಾಲ ಹಾಕವು.
ಆರ್ತಿ ತೆಗೆದು ಹೊಲಿಸಿಟ್ಲು.
ವಯಸ್ಸಿತ್ತ.
ಆರ್ತಿ ಒಳಗ ತನ್ನ ಮೂತ್ರ ಹೋದ್ಬಿಟ್ಲು.
ಹಾ ಓಹೋ ಓಹೋ, ಇಲ್ಲೇ ತಪ್ಪೈತ್ ನೋಡಿ ಹೆಂಗಸರ ಬುದ್ಧಿ.
ನೋಡು, ಆರ್ತಿ ಒಳಗ ಮೂತ್ರ ಹೋದಳು, ಮರಿಗೆ ನಿಂತು ಗಂಡ ನೋಡಾಕತ್ತಿದ್ದ.
ಹಾ ಹೌದ್. ಹಾ ಹಾ ಅವಾಗೆಲ್ಲ ಗೊತ್ತಲ್ಲ, ಟೆಕ್ನಿಕ್ ರಾಜ ಅವ.
ನನ್ನ ಹೆಂಡತಿ ನನ್ನ ಮ್ಯಾಲ ಬಹಳ ಭಕ್ತಿದಾಳಂದ.
ಏ ಬಹಳ ಪ್ರೀತಿ.
ನೋಡು ಎಂತ ಕೆಲಸ ಮಾಡತ್ತಳು,
ಆ ಮತ್ತೆ ಬೆನ್ನಾಗ ಚೂರಿ ಹಾಕೋದು ಎಣ್ಣೆಗೆ ಮಾಡ್ಯಾಳು.
ಇದನ್ನ ದೇವ್ರ ಮೆಚ್ಚುವಂತ ಕೆಲಸ ಮಾಡಾಕತ್ತಾಳ, ಇವ್ರಿಗೆ ದೇವ್ರ ಆಶೀರ್ವಾದ ಮಾಡ್ಲಿ ಅಂದವ್.
ಹೌದು. ಹಾ ಬರಾಬರಿ ಐತೆ ಒಂದು.
ಆವಾಗ
ನೋಡ್ಯಲ್ಲ ಚುಜ.
ಹೋಗ್ಲಿ.
ದೇವರಂದ್ರ ದೊಡ್ಡವ.
ಹಾ ಹೌದ್.
ಇನ್ನ ಗಂಡ ಬಂದ ಕ್ಯಾರಿ ಆರ್ತಿ ತೆಗೆದು ನೋಡ್ತಾನ.
ಹಾ
ಆ ಹೆಣ್ಣು ಮಗಳು ಹೋದಿರ್ತಕ್ಕಂಥ ಮೂತ್ರ ಹೋಗಿ ಅಲ್ಲಿ ಏನಾಗಿತ್ತು, ಅವನ ಅವನ ಭಕ್ತಿಯ ಪ್ರಭಾವಕ್ಕ
ಹೌದ್. ಹಾ ಅವರ ಅವನ ಭಕ್ತಿ ಪ್ರಭಾವಕ್ಕ
ಮೂತ್ರ ಹೋಗಿ ಹೊಳ್ಳಿ ಮತ್ತೆ ಆಕಳ ತುಪ್ಪಾಗಿ ಆರ್ತಿ ಒಳಗೆ ಕೂತಿತ್ತು.
ಹಾ ಹೌದು ಅಯ್ಯೋ, ಅಪ್ಪನ ಪವರ್ ಹಂಗೈತೆ ಅವ.
ಹೌದಿಲ್ಲ?
ಹೌದ್.
ಇವರು ಹೋದದ್ದು ಮೂತ್ರ, ಅವನ ಭಕ್ತಿಗೆ ಅಲ್ಲಿ ಪರಮಾತ್ಮ ಅದನ್ನ ಏನು ಮಾಡಿಬಿಟ್ಟ,
ಹಾ ಹೌದ್. ಏನ್ ಮಾಡ್ಯಾನು?
ಆಕಳ ತುಪ್ಪ ಮಾಡಿಬಿಟ್ಟ.
ಹಾ ಹೌದ್ ಹೌದು ಕಂದ ಮರಿ.
ಹಿಂಗ ಅವತಾರಗಳು ಮಾಡಿ ತೋರಿಸ್ರಿ.
ಹಾ ಹಿಂಗ ತೋರಿಸ್ರಿ ಗೊತ್ತಾಕೈತಿ.
ನೀವು ಮಾಡಿದ್ದು ಕೆಟ್ಟ ಕೆಲಸ, ಅಲ್ಲಿ ಅವ ಮಾಡಿರ್ತಕ್ಕಂಥ ಶ್ರೇಷ್ಠವಾದ ಭಕ್ತಿ ಅಂತದ ನೋಡಿ ನನ್ನ ಪರಮಾತ್ಮ, ಹೌದಿಲ್ಲ, ನಾವು ಮಾಡಿರ್ತಕ್ಕಂಥದಕ್ಕ ಶಿಕ್ಷೆ ಯಾರಿಗೆ ಕೊಡ್ಬೇಕಾಗಿತ್ತು ಅವರಿಗೇನೆ ಕೊಟ್ಟ.
ಹಾ ಹೌದ್. ಏನ್ ಮಾಡ್ಯಾನ? ಹೌದು. ಹಾ ಯಾರು ಕೊಡ್ಬೇಕಾಗಿತ್ತ? ಹಾ
ಇನ್ನು ಏಳೇಳು ಜನ್ಮ ಈ ಭೂಮಿ ಮ್ಯಾಲ ನೀನು ಬಂಜಿಯಾಗಿ ತಿರುಗು ಅಂತೇಳಿ ಶಾಪ ಆತು.
ಏಳೋ ಜನ್ಮ ಈ ಭೂಮಿ ಮ್ಯಾಲ ಒಟ್ಟ ಮಕ್ಕಳಲ್ಲಿ ಬಿಡಂಗಾರ ಆಕಿಗೆ.
ಇಂಥವ್ರಿಗೆ ಹೆಂಗ್ ಕೊಡ್ತಾನ ಮಕ್ಕಳ?
ಪಾಪದ ಕೆಲಸ ಬಹಳ ಮಾಡ್ಯಾಳ.
ಚಲೋ ಕೆಲಸ ಮಾಡಿಯೂ ಗಂಡಗ ಬಂಜಿ ಬಂಜಿ ಶಬ್ದ ಬಂತು.
ಹಾ ಮೋಸ ಮಾಡ್ಯಾಳ. ಹೌದು ಹೌದು ಮತ್ತ
ಯಾವಾಗ ದೇವರಂತ ಗಂಡನಿಗೆ ನೀನು ಮೋಸ ಮಾಡಿದೆ ಅಂದ ಮ್ಯಾಲ ಮುಂದೆ ಇನ್ನು ಏಳು ಜನ್ಮ ನೀನು ಬಂಜಾಗಿ ತಿರುಗು, ನಿನಗೆ ಮಕ್ಕಳಾಗಬಾರ್ದಂತೇಳಿ ಶಾಪ ಆತು.
ಹಾ ಹೌದ್ ಹೌದು ಹೌದು. ಹಾ ಹಾ ಶಾಪ ಆಗೈತ್ ನಮ್ಮ ಅಪ್ಪಂದ.
ಅದಕ್ಕ ಈ ಭೂಮಿ ಮ್ಯಾಲ ಬಂದ ಗಂಡಗ ಮೋಸ ಮಾಡಿ ಇಂಥ ಏಳೇಳು ಜನ್ಮ ಬಂಜಾಗಿ ತಿರುಗುವಂತದ್ದು ನಿಮ್ಮ ಹಣೆ ಬಾರದಾಗ ಬರದ ಕಳಿಸ್ಯಾನ.
ಹಾ ಹೌದ್. ಹಾ ಹೌದ್. ನಿಮ್ಮ ಅವ್ವ ಬರ್ತಾ ಶೆಟ್ಟಿ ತಾಯಿ ನೀವು ಶನಿವಾರ.
ಹೌದಿಲ್ಲ?
ಹೌದ.
ಮತ್ ಹೇಳ್ತಾರ, ನನ್ನ ಗಂಡನ ತ್ಯಾಕ
ಹಾ ಹಾ ಏನಿಲ್ಲತ್ತ.
ಏನೇನು ಇಲ್ಲ,
ಹ್ಞೂ ಚೆಕ್ ಬಾಳ ಮಾಡ್ಯಾರಲ್ಲ.
ಅದಕ್ಕೆ ಮಕ್ಕಳಾಗುದಿಲ್ಲ.
ಹಾ
ಇಲ್ಲಿ ವ್ಯವಹಾರ ಬ್ಯಾರೆ ಆಗೈತಿ,
ಇಲ್ಲಿ ಮಾಡಿದ ಅಕ್ಕಿಗೆ ಏನ್ ಗೊತ್ತು?
ಇಲ್ಲಿ ಸಭಾದಾಗ ಹೇಳು ವ್ಯವಹಾರ ಬ್ಯಾರೆ.
ಹೌದು ಹೌದು ಮುಚ್ಚಿಟ್ಕೋತಾರ ಅಸಹ್ಯ ಆಕೈತಿ.
ಇಂತಾದ್ ಮಾಡಬ್ಯಾಡ್ರಿ.
ಹಾ ಹಾ
ಗಂಡಗ ಅವನ
ಹೌದ್.
ಕೆಲಸ ಇರ್ಲಿಲ್ಲ ಅಂದ್ರು ಎಷ್ಟೋ ಮಂದಿ ಹೆಣ್ಣು ಮಕ್ಕಳ ಗಂಡನ ಜೋಡಿ ಸಂಸಾರ ಮಾಡಿ ತಮ್ಮ ಜೀವನ ಮಾಡ್ಯಾರ.
ಹಾ ಹಾ ಮಾಡ್ಯಾರ ಮಾಡ್ಯಾರ.
ಹೌದಿಲ್ಲ?
ಹೌದೌದು.
ಇದು ಕಾಮಕ್ಕಾಗಿ ಸಂಸಾರ ಮಾಡಿದವರು ನೂರೊಳಗ,
ಹೌದ್. ರಗಡ್ ತನಗಟ್ಲೆ ಒಟ್ಟ್ಯಾರ.
ಹೌದಿಲ್ಲ, ನೂರು ಮಂದಿ ಗಂಡನ ಮೆಚ್ಚಿ ಅವರ ಜೋಡಿ ಸಂಸಾರ ಮಾಡಿದವರು ನೂರಕ್ಕೆ ಒಬ್ಬರದಾರ.
ಹೌದು. ಹಾ ಎಂಟನೇ. ಅಯ್ಯೋ ಯಪ್ಪ, ಏ ಪಾಪದ ಹೆಚ್ಚಾತ್ಲ.
ಹೌದಿಲ್ಲ? ಅಂದಾಗ ಎಲ್ಲರೂ ಅವರು ಇರುವುದಿಲ್ಲ.
ಹಾ ಇರುದಿಲ್ಲ.
ಹೌದಿಲ್ಲ?
ಹೌದೌದು.
ಅಂದಾಗ ಸೂರ್ಯ ಏರ್ತನ, ಮುಣುಗುತ್ತಾನ.
ಹಾ ಸೂರ್ಯ ಮಣಗುತ್ತಾನ. ಹೌದೌದ.
ಅದಕ್ಕೆ ದೇವರ ದಾನ, ಗಂಡ ದೇವರ ದಾನ.
ಅದಾನ ಅದಾನ.
ಅದಕ್ಕ ಗಂಡನೇ ದೇವರ ಎಂದು ತಿಳ್ಕೊಂಡು ಈ ಭೂಮಿ ಮ್ಯಾಲ ಯಾರು ನಡೆದರು?
ಹಾ ತಿಳ್ಕೊಂಡ ಹಾ ಯಾರು ನಡೆದಾರ?
ಸತ್ಯವಾನ ಸಾವಿತ್ರಿ
ಸತ್ಯಭಾವ ಸಾವಿತ್ರಿ
ಗಂಡನೇ ದೇವರಂತ ತಿಳ್ಕೊಂಡು
ಹಾ ಹಾ
ಆವಾಗ ಹುಟ್ಟಿದ ಹದಿನಾರನೇ ವರ್ಷಕ್ಕೆ ಸತ್ಯವಾನನಿಗೆ ಮರಣ.
ಹಾ ಹಾ ಸತ್ಯವಾನನಿಗೆ ಮರಣ.
ಮದುವೆಯಾದ ಒಂದೇ ಒಂದು ವರ್ಷಕ್ಕೆ ಗಂಡನಿಗೆ ಮರಣ.
ಹೌದಾ?
ಆವಾಗ ಹಿಂಗ ಲೇಖಿ ಬರೆದಿಟ್ಟಿದ್ರು.
ಹಾ ಹಂಗಿರ್ತೈತೆ ಅದ.
ಮದುವೆ ಆಯ್ತು.
ಮದುವೆ ಆಯ್ತು.
ನನಗ ನೂರು ವರ್ಷದ ಗಂಡ ಬೇಕಾಗಿಲ್ಲ, ಹದಿನಾರು ವರ್ಷದವ ಇರ್ಲಿ, ಒಂದೇ ವರ್ಷ ಬಾಳೆ ಮಾಡುವಂತ ಗಂಡನ ನನಗ ಕರುಣೆ ತೋರಂತ ಹೇಳಿದ್ರು.
ಹೋ ಹೌದ್. ಹಾ ಯಾರ್ ತಗ ಬೇಡ್ಕೊಂಡ್ರ?
ನನ್ನಪ್ಪ ಪರಮಾತ್ಮನ ಹತ್ತಿರ.
ಹೌದು ಹೌದು.
ಆವಾಗ ತಥಾಸ್ತು ಅಂದ.
ಹಾ ಆಯ್ತು.
ಮದುವೆ ಆಯ್ತು. ನನ್ನ ಗಂಡ ಮದುವೆ ಆದ ಒಂದು ವರ್ಷಕ್ಕೆ ಸಾಯುದಂತೆ ನಿಶ್ಚಿತದ.
ನಿಶ್ಚಿತವ.
ಇಷ್ಟದ್ರೊಳಗ ಪತಿವ್ರತ ಭಕ್ತಿ ನಾನು ಭೂಮಿ ಮ್ಯಾಲ ಉಳಿಸ್ಬೇಕಂತ ತಿಳ್ಕೊಂಡು ಗಂಡನ ಕರ್ಕೊಂಡು ಅಡವಿಗೆ ಹೋಗಿ ಕಟ್ಟಿಗೆ ಕಡದು ತಂದು ಹೊತ್ತು ಮಾರಿ ತನ್ನ ಜೀವನ ಮಾಡ್ತಿದ್ದಳು.
ಹಾ ಏನು ಮಾಡ್ಯಾಳು? ಹಾ ಅಡವಿಗೆ ಹೋಗಿ ಕಟ್ಗೆ ಕಡ್ದ ಹೌದು ಹೌದ್ರಿಪ್ಪ.
ಅದೇ ಏನಾಯ್ತು ಅಂತ ಕೇಳಿದ್ರೆ, ಒಂದು ದಿವಸ ಮಠ ಮಠ ಮಧ್ಯಾಹ್ನದೊಳಗೆ ಅಡವಿ ಒಳಗ ಸತ್ಯವಾನ ಒಣಗಿದ ಗಿಡ ಮ್ಯಾಲ ಏರಿ ಕಟ್ಟಿಗೆ ಕಟ್ಟಿಗೆ ಕಡಿಲಾಕತ್ತಿದ್ದ.
ಹಾ ಏನ್ ಮಾಡ್ಯಾಳು? ಹಾ ಹೌದು.
ಮ್ಯಾಲ ಏರಿ ಕಟ್ಟಿಗೆ ಕಡಿತಿನ್ಯಾಗ ಕಣ್ಣಿಗೆ ಚಕ್ರ ಬಿಂದ್ ಬಂದು ಅಲ್ಲಿ ಹದಿನಾರು ಮದುವೆಯಾದ ಒಂದು ವರ್ಷದ ಲಾಸ್ಟ್ ಡೇಟ್ ಅದು.
ಹಾ ಆಹಾ ಬಗೆ ಹರಿದೈತಿ.
ಹೌದಿಲ್ಲ?
ಹೌದ್
ಯಾವಾಗ ತೆಳಗ ಬಿದ್ದ ಸತ್ಯವಾನನ ಪ್ರಾಣ ಹೋಯ್ತು.
ಹೌದು ಹೌದು.
ಸತ್ಯವಾನನ ಪ್ರಾಣ ಹೋಯ್ತು.
ಹಾ
ಸಾವಿತ್ರಿ ತನ್ನ ತೊಡಿ ಮ್ಯಾಲ ಇಟ್ಟುಕೊಂಡು, ಪತಿದೇವ ನನ್ನ ಬಿಟ್ಟು ಎಲ್ಲಿ ಹಾದಿ, ನಾನು ಇನ್ನು ಬಂಜಾಗಿ ಹುಟ್ಟುವಕ್ಕಿಂತ ಈ ಭೂಮಿ ಮೇಲೆ ಒಂದು ಗಿಡವಾಗಿ ಹುಟ್ಟಿದರೆ ಎಷ್ಟೋ ಮಂದಿ ದನ ಕಾಯುವಂತ ಜನ ಬಂದ ನೆರಳಿಗೆ ಕುಂತ ನನ್ನ ಬಾಯಿ ಒಳಗ, ಅವರ ಬಾಯಿ ಒಳಗ ನನ್ನ ಪತಿವ್ರತ ಧರ್ಮ ಭೂಮಿ ಮ್ಯಾಲ ಹೊಗಳುತ್ತಿದ್ರು.
ತೊಡಿ ಇಟ್ಕೊಂಡು, ಹೌದ್. ಹಾ ಹೌದು. ಹಾ ಹೌದ್. ಹಾ ಹೌದ್. ಹಾ ಹಾ ಹೌದ್.
ಹೌದಿಲ್ಲ? ಯಪ್ಪಾ, ನನ್ನ ಯಾಕ ಇಂಥ ಗಂಡನಿಗೆ ಜೋಡು ಮಾಡಿದೆ ಅಂತೇಳಿ ಪರಮಾತ್ಮನಿಗೆ ಬೈದಳು.
ಓ ಹಾ ಹಾ ಬೇದರು.
ಆವಾಗ
ಹಾ ಹೌದ್.
ಯಮಲೋಕದಿಂದ.
ಹಾ.